Hi hello friends, welcome to my channel. ನಾನಿವತ್ತು ರುಚಿಕರವಾದ ಮತ್ತು ಆರೋಗ್ಯಕ್ಕೆ ಒಳ್ಳೆಯ ರೆಸಿಪಿನ ತೋರಿಸ್ತಾನೆ. ಆರೋಗ್ಯಕರವಾದ ರೆಸಿಪಿ ಏನು ಇದು ಅಂತ ನೋಡ್ತಾ ಇದ್ದೀರಾ? ಹಸಿ ರಾಗಿ ತೆನೆಯ ರೊಟ್ಟಿ. ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ರಾಗಿ ತೆನೆನ ಸ್ಟವ್ವಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈ ರೀತಿಯಾಗಿ ಬಿಸಿ ಮಾಡ್ಕೋಬೇಕು, ಸುತ್ತ ಬಿಸಿ ಮಾಡ್ಕೋಬೇಕು. ನಾನು ಒನ್ ಡೇ ಆಗಿದೆ ತಂದು, ಹಾಗಾಗಿ ಅದು ಸ್ವಲ್ಪ ಕಡ್ಡಿ ಬಾಡ್ಬಿಟ್ಟಿದೆ, ಅದು ಕಟ್ಟಾಗ್ತಾ ಇದೆ. ಅವತ್ತೇ ತಂದು ಅವತ್ತೇ ಮಾಡಿದರೆ ಅದು ಕಡ್ಡಿ ಸುಡೋದಿಲ್ಲ. ನಾನು ಒನ್ ಡೇ ತಂದು ಆಗಿರೋದ್ರಿಂದ ಅದು ಒಣಗ್ದಂಗೆ ಆಗಿಬಿಟ್ಟಿದೆ, ಕಟ್ಟಾಗ್ತಾ ಇದೆ. ಈ ರೀತಿ ಮಾಡಿಕೊಂಡು ನೋಡಿ, ಇಷ್ಟು ಬಿಸಿ ಆದರೆ ಸಾಕು. ತುಂಬ ಕಪ್ಪು ಮಾಡ್ಕೊಳ್ಳೋಕೆ ಹೋಗಬೇಡಿ, ತೆನೆ ಎಲ್ಲ ಸೀದೋಗ್ಬಿಡುತ್ತೆ, ಕಾಳುಗಳೆಲ್ಲ. ಬಿಸಿ ಇದ್ದಾಗೇ ಇದನ್ನು ಉಜ್ಜಿಬಿಡಬೇಕು. ಉಜ್ಕೊಂಡ್ರೆ ಕಾಳು ಬೇಗ ಬಿಡುತ್ತೆ, ತಣ್ಣಗಾದ್ಮೇಲೆ ಕಾಳು ಬಿಡೋದಿಲ್ಲ. ಹಾಗಾಗಿ ಬಿಸಿ ಇದ್ದಾಗೇ ಅದನ್ನು ಉಜ್ಕೊಂಬಿಡಬೇಕು. ಯಾವ ರೀತಿ ಉಜ್ಕೋಬೇಕು ಅಂದರೆ, ನೀವು ನೋಡಿ ಈ ರೀತಿ ಉಜ್ಕೋಬೇಕು. ಒಂದು ಕೈಲಿ ಇಟ್ಕೊಂಡು ಒಂದು ಕೈಲಿ ಉಜ್ಜಿದ್ರೂ ನೋಡಿ ಈ ರೀತಿ ಉಜ್ಜಿದ್ರೂ ಬಿಡುತ್ತೆ. ನಾನು ತಂದು ಒನ್ ಡೇ ಆಗಿರೋದ್ರಿಂದ ಕಟ್ಟಾಗ್ತಾ ಇದೆ. ಆವಾಗೇ ತಂದಿರೋದಾದರೆ ಏನೂ ಕಟ್ಟಾಗಲ್ಲ, ನೀಟಾಗಿ ಕಾಳು ಬಿಡುತ್ತೆ. ನೋಡಿ ಈ ರೀತಿ ಉಜ್ಕೋಬೇಕು. ಈ ಥರ ಎಲ್ಲ ತೆನೆಗಳನ್ನು ಸುಟ್ಟು ಬಿಡಿಸ್ಕೋಬೇಕು ಕಾಳನ್ನು. ನೋಡಿ ಈ ರೀತಿಯಾಗಿ ಸುಡಬೇಕು. ಸುಟ್ಟು ಮತ್ತು ಕಪ್ಪಾಗೋ ಥರ ಉಜ್ಕೋಬೇ ಸೀಬೇಡಿ, ಬಿಸಿ ಆಗಬೇಕಷ್ಟೇ ಅದು. ಎಲ್ಲ ಕಾಳುಗಳಿಗೂ ಬಿಸಿ ತಾಕಬೇಕು. ನೋಡಿ ಈ ರೀತಿ ಸುತ್ತನೂ ಬಿಸಿ ಮಾಡಿಕೊಂಡು ಉಜ್ಜಿ ಕಾಳು ಬಿಡುತ್ತೆ. ನೋಡಿ ಆಯಿತು. ಈ ರೀತಿ ಒಂದೊಂದೇ ಮಾಡಿಕೊಂಡು ಬಿಟ್ಕೊಂಡ್ರೆ ಆಯಿತು. ನೋಡಿ ಕಾಳು ಈ ರೀತಿ ಬಿಟ್ಬಿಡುತ್ತೆ. ತಣ್ಣಗಾದರೆ ಕಾಳು ನೀಟಾಗಿ ಬಿಡೋದಿಲ್ಲ, ಮತ್ತೆ ಅದನ್ನು ಉಜ್ಕೋಬೇಕು. ಹಾಗಾಗಿ ಬಿಸಿ ಇದ್ದಾಗೇ ಉಜ್ಕೊಂಡ್ರೆ ಎಲ್ಲ ಕಾಳು ಬಂದುಬಿಡುತ್ತೆ. ನೀವು ಇದನ್ನು ಮರದ ಮೇಲೆ ಉಜ್ಕೊಂಡ್ರೆ ತುಂಬ ಚೆನ್ನಾಗಿ, ಯಾಕೆಂದರೆ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನಾನು ತೋರ್ಸೋಕ್ಕೋಸ್ಕರ ಪ್ಲೇಟ್ ಮೇಲೆ ಉಜ್ಜಿದೆ, ನೆಕ್ಸ್ಟ್ ಮರದ ಮೇಲೆ ತೋರಿಸ್ತೀನಿ ನೋಡಿ. ಆ ರೀತಿ ಮಾಡ್ಕೊಳ್ಳಿ. ಆ ರೀತಿ ಮಾಡಿಕೊಂಡ್ರೆ ನಿಮಗೆ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ. ಹಾಗಾಗಿ ನೋಡಿ, ಈ ಥರ ಮರದ ಮೇಲೆ ಉಜ್ಕೊಂಡ್ರೆ ಸಾಕು. ಮರದ ಮರಕ್ಕೆ ಉಜ್ಬೇಕಂತ ಏನಿಲ್ಲ, ನೀವು ಅಲ್ಲಿ ಪ್ಲೇಟ್ ಮೇಲೆ ಯಾವ ರೀತಿ ಉಜ್ಕೋತಾ ಇದ್ರೋ ಆ ರೀತಿಯೂ ಉಜ್ಕೋಬೋದು. ಕಾಳುಗಳೆಲ್ಲ ಬಿಟ್ಬಿಡ್ತವೆ. ಆಮೇಲೆ ಇದನ್ನು ಉಜ್ಕೊಂಡಾದಮೇಲೆ ಕ್ಲೀನ್ ಮಾಡ್ಕೋಬೇಕು. ಇದು ಮೇಲ್ಗಡೆ ಸ್ವಲ್ಪ ಇದಿರೋದು ತೆನೆ ತೆನೆದು ಬಿದ್ದಿರುತ್ತೆ, ಅದನ್ನು ಮತ್ತೆ ಸ್ವಲ್ಪ ಉಜ್ಜಿದ ಕಾಳಿದ್ರೆ ಅದರಲ್ಲಿ ಉಜ್ಜಿದರೆ ಕಾಳು ಬರ್ತವೆ. ಆಮೇಲೆ ಅದನ್ನು ಕ್ಲೀನ್ ಮಾಡಿಬಿಟ್ಟು ತೆಗೆದು ಹಾಕಬೇಕು. ತೆಗೆದು ಹಾಕಿಬಿಟ್ಟು ನೋಡಿ ಆಯಿತು, ಕಾಳು ರೆಡಿ ಆಯಿತು. ತೋರಿಸ್ತೀನಿ ತಡ್ರಿ ಕಾಳು. ನೋಡಿ ಕಾಳು ಆಗಿದ್ದಾವೆ. ಎಷ್ಟು ಕಾಳು ಬಂತು ನಂದು ಅಷ್ಟು ತೆನೆಗೆ. ಇಲ್ಲಿ ಮೇಲೆ ಬರ್ತಾ ಇದೆಯಲ್ಲ, ಇದನ್ನು ಮತ್ತೆ ಹೀಗೆ ಕೈಯಲ್ಲಿ ಉಜ್ಕೊಂಡ್ರೆ ಕಾಳು ಬೀಳುತ್ತೆ. ಆಮೇಲೆ ತೆಗೆದಾಕ್ಬೇಕು. ಮತ್ತೆ ಹಿಂಗೆ ಇನ್ನೊಂದು ಸರಿ ಜ ಅಲ್ಲಾಡಿಸಿದ್ರೆ ಅದು ಹೊರಗೆ ಬರುತ್ತೆ. ಅದನ್ನು ತೆಗೆದು ಹಾಕಿ ನೋಡಿ ಕ್ಲೀನಾಗಿದೆ. ಇವಾಗ ಮಿಕ್ಸಿ ಮಾಡ್ತಾಯಿದ್ದೀನಿ. ಈ ಕಾಳನ್ನು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕು, ಇಲ್ಲಾಂದರೆ ಮಿಕ್ಸಿ ಮಾಡೋಕ್ಕೆ ಬರೋದಿಲ್ಲ ಅದು. ನೋಡಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ರೊಟ್ಟಿಗೆ ಏನೇನು ಹಾಕಬೇಕು ಅಂತ ನೋಡೋಣ ಬನ್ನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಸಬ್ಬಾಕ್ಷಿ ಸೊಪ್ಪು ಎರಡನ್ನು ತುಳಿದು ಕಟ್ ಮಾಡ್ಕೋತಾ ಇದ್ದೀನಿ ಸಣ್ಣದಾಗಿ. ಮತ್ತು ಈರುಳ್ಳಿ, ನಾ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ವಿಡಿಯೋ ಆಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಈರುಳ್ಳಿನೂ ಸಹ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಡ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿನ ಮಾಡ್ಕೋಬೋದು. ನೋಡಿ ಸಣ್ಣದಾಗೆ ಕಟ್ ಮಾಡ್ಕೋಬೇಕು. ಇವಾಗ ಅಕ್ಕಿ ಹಿಟ್ಟನ್ನು ತಗೊಳ್ಳೋಣ. ಅದಕ್ಕೆ ನೀವು ಎಷ್ಟು ಜನಕ್ಕೆ ಎಷ್ಟು ರೊಟ್ಟಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರ ಅಷ್ಟು ಹಿಟ್ಟು ತಗೊಳ್ಳಿ. ಇವಾಗ ಇದಕ್ಕೆ ನಾವು ನಾನು ಒಂದು ಹತ್ತು ಜನ ಹತ್ತು ರೊಟ್ಟಿ ಆಗುವಷ್ಟು ತೊಗೊಂಡಿದ್ದೀನಿ. ಇದಕ್ಕೆ ಜೀರಿಗೆ, ಅರಿಶಿನ. ಜೀರಿಗೆ ನೀವು ಇಷ್ಟಪಡೋರಾದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಗ ಇದಕ್ಕೆ ನಾನು ಅರಿಶಿನ ಹಾಕ್ಕೋತಾ ಇದ್ದೀನಿ. ಚಿಟಿಕೆ ಅರಿಶಿನ ಹಾಕ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಉಪ್ಪು ಹಾಕೋಣ. ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಹಿಟ್ಟು, ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ನೋಡಿ ಅದಕ್ಕೆ ಉಪ್ಪನ್ನು ಹಾಕೋಬೇಕು.
ನೋಡಿ, ಈಗ ಇದು ಉಪ್ಪು ಹಾಕಿದ್ದಾಯಿತು. ಇವಾಗ ಹಿಟ್ಟಿಗೆ ಸ್ವಲ್ಪ ಬಿಸಿನೀರು ಹಾಕೋಣ. ಬಿಸಿನೀರು ಕಾ ಬಿಸಿಗಿಡೋಣ ಒಂದು ಗ್ಲಾಸು. ನೀರು ಬಿಸಿಯಾಗಿದೆ. ನೀರು ಬಿಸಿ ಆಗೋದ್ರೊಳಗೆ ನೋಡಿ, ನೀರು ಬಿಸಿಯಾಗಿದೆ. ಈ ಥರ ಸ್ವಲ್ಪ ಗುಳ್ಳೆ ಗುಳ್ಳೆ ಬರ್ತಾಯಿದೆ, ಆಗಿದೆ. ಇವಾಗ ಇದನ್ನು ನಾವು ಆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನು ಹಾಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗಾದರೆ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿ ಬರುತ್ತೆ, ನೀಟಾಗಿ ತಟ್ಕೋಬೋದು ರೊಟ್ಟಿನ. ಹಾಗಾಗಿ ಬಿಸಿ ನೀರು ಹಾಕ್ಕೋಬೇಕು. ಈ ರೀತಿ ನೀರು ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರೋ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನೀರು ನೋಡಿ ಹಾಕ್ಕೊಳ್ಳಿ, ತೆಳ್ಳಗೆ ಮಾಡ್ಕೋಬೇಡಿ ಹಿಟ್ಟನ್ನು. ಸುಮ್ಮನೆ ಅದು ಸ್ವಲ್ಪ ಹಾಕ್ಕೋಬೇಕಷ್ಟೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾವು ಇದಕ್ಕೆ ಕಟ್ ಮಾಡಿರೋ ಈರುಳ್ಳಿ, ಕೊತ್ತಂಬರಿ, ಸಬ್ಬಾಕ್ಷಿ ಸೊಪ್ಪು ಎಲ್ಲನೂ ಹಾಕ್ಕೊಳ್ಳೋಣ. ಆಯಿತಾ? ಇವಾಗ ಮತ್ತು ನಾವು ಮಿಕ್ಸ್ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ರಾಗಿ, ಅದನ್ನು ಹಾಕ್ಕೋಬೇಕು. ಈಗ ಅದೇ ಜಾರಿಗೆ ನಾನು ನೋಡಿ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಸ್ವಲ್ಪ ಇದು ಮಾಡಿಕೊಂಡು ಕೈಯಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಎಲ್ಲ ಬಿಡಿ ಬಿಡಿ ಆಗುತ್ತೆ. ಆ ಬಿಡಿ ಬಿಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ. ನೋಡಿ, ಇವಾಗ ನಾನು ರಾಗಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಅದೇ ಜಾರಿಯಲ್ಲಿ ನಾನು ಇದಕ್ಕೆ ಸ್ವಲ್ಪ ಖಾರ ಬೇಕಲ್ವ, ಅದಕ್ಕೆ ಒಂದು ಆರರಿಂದ ಏಳು ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ, ಹಸಿರು ಮೆಣಸಿನ್ಕಾಯಿ. ಖಾರ ಇದ್ದದ್ದು ನೋಡಿ ಹಾಕ್ಕೊಳ್ಳಿ ನೀವು. ಅದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಈಗ ನಾನು ಇದಕ್ಕೆ ಹಸಿ ತೆಂಗಿನಕಾಯನ್ನು ಹಾಕ್ಕೋತಾ ಇದ್ದೀನಿ. ಹಸಿ ತೆಂಗಿನಕಾಯನ್ನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ತರಿ ತರಿ ಮಾಡ್ಕೊಂಡಿರ್ತೀವಲ್ಲ, ಅದರ ಜೊತೆಗೆ ಮತ್ತೆ ಹಾಕಿ ಅದನ್ನು ಸಣ್ಣದಾಗಿ ತರಿ ತರಿಯಾಗಿ ಹಸಿ ತೆಂಗಿನಕಾಯನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಪೇಸ್ಟ್ ಆಗಿದೆ. ಇವಾಗ ಇದನ್ನು ಇದಕ್ಕೆ ಸೇರಿಸೋಣ. ಈಗೆಲ್ಲನೂ ಸೇರಿಸಿ ಫುಲ್ಲು ಹಿಟ್ಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಯಾರ್ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಚಾನಲ್ನ.
ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮನೇಲಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ನಿಮ್ಮದು ಒಂದು ಲೈಕ್ ನಮಗೆ ಮೋಟಿವೇಶನ್ ಆಗುತ್ತೆ. ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಈ ಥರ ಫುಲ್ಲು ನೀಟಾಗಿ ಹಿಟ್ಟಿಗೆಲ್ಲ ಹಿಟ್ಟನ್ನು ಸೇ ಇದು ಮಸಾಲೆ ಎಲ್ಲ ಇಳ್ಕೊ ಸೇರ್ಕೋಬೇಕು. ಆ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆಗಿದೆ. ಇವಾಗ ನಾನು ಹೆಂಚನ್ನು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಅದು ಬಿಸಿ ಆಗೋದ್ರೊಳಗೆ ನಾವು ರೊಟ್ಟಿ ಮಾಡ್ಕೊಳ್ಳೋಣ. ನಾನು ಒಂದು ಪೇಪರ್ ಮೇಲೆ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ದಪ್ಪ ಬೇಕು, ಎಷ್ಟು ಅಗಲ ಬೇಕು ಅಷ್ಟು ದಪ್ಪ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿಕೊಂಡು ರೊಟ್ಟಿ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಉಂಡೆ ಮಾಡಿಕೊಂಡು ರೊಟ್ಟಿ ಮಾಡೋಣ. ಈಗ ನೋಡಿ, ನಾನು ಒಂದು ಪೇಪರ್ ತೊಗೊಂಡಿದ್ದೀನಿ. ಅದರ ಮೇಲೆ ಸ್ವಲ್ಪ ಆಯಿಲ್ ಹಾಕಿ ರೊಟ್ಟಿಗೆ ನಾನು ನೋಡಿ ಆಯಿಲ್ ಹಾಕೋತಾ ಇದ್ದೀನಿ. ಇವಾಗ ರೊಟ್ಟಿನ ಮಾಡ್ಕೋತೀನಿ. ನಾವು ಬಿಸಿ ನೀರು ಹಾಕಿರೋದ್ರಿಂದ ರೊಟ್ಟಿ ಏನು ಕಿತ್ತೋಗೋದಿಲ್ಲ, ನೀಟಾಗಿ ಬರುತ್ತೆ. ನಿಮ್ಮ ನೀಟಾಗಿ ತಟ್ಕೋಬೋದು. ಇದು ಅಕ್ಕಿ ಹಿಟ್ಟಿಂದಾಗಿಂದ ತುಂಬ ತೆಳ್ಳಗೆ ತಟ್ಟಬಾರ್ದು. ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ನಿಮ್ಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ತಟ್ಕೊಳ್ಳಿ ಸಾಕು. ಕ್ರಿಸಿಪಿಯಾಗಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಟೈಮು ಬೇಯಿಸ್ಕೋಬೇಕು. ಮೆತ್ತಗೆ ಬೇಕು ಅನ್ನೋರು ಮೀಡಿಯಮಾಗಿ ಬೇಯಿಸ್ಕೊಂಡ್ರೆ ಸಾಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ರೊಟ್ಟಿನ ಬೇಯಿಸ್ಕೋಬೇಕು. ನೋಡಿ, ಇವಾಗ ಹಾಕಿದ್ದೀನಿ. ಇದಕ್ಕೆ ಇವಾಗ ಸುತ್ತ ಆಯಿಲ್ ಹಾಕೋಣ. ಮತ್ತು ಮಧ್ಯ ಹೋಲ್ ಮಾಡಿದ್ದೀನಿ, ಅಲ್ಲಿಗೆ ಸ್ವಲ್ಪ ಆಯಿಲ್ ಹಾಕಬೇಕು. ಅದು ಕೆಳಗಡೆ ಎಲ್ಲ ನೀಟಾಗಿ ಬೇಯೋ ಥರ ಆಗುತ್ತೆ. ನೋಡಿ, ಹೋಲಿಗೆ ಹಾಕಬೇಕು ಮತ್ತು ಸುತ್ತ ಹಾಕಬೇಕು. ಅದರ ಮೇಲೆ ಹಿಂಗೆ ಹಾಕಿ ಸ್ಪ್ರೆಡ್ ಮಾಡಿದರೆ ಸಾಕು. ಇವಾಗ ಬೇಯ್ತಾ ಇದೆ ಅದು. ಅದಾಗೋದ್ರೊಳಗೆ ಇನ್ನೊಂದು ರೊಟ್ಟಿನ ನಾನು ಮಾಡ್ಕೋತಾ ಇದ್ದೀನಿ.
ಇಲ್ಲಿ ಮಧ್ಯ ಹೋಲ್ ಹತ್ರ ಬ್ರೌನ್ ಆಗಿ ಕಾಣುತ್ತೆ. ಆ ಬ್ರೌನ್ ಕಾಣ್ದಂಗೆ ರೊಟ್ಟಿ ಆ ಕಡೆ ಸೈಡ್ ಬೆಂದಿರುತ್ತೆ. ಅದನ್ನು ಉಲ್ಟಾ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು. ನೋಡಿ ಆಗಿದೆ. ಇವಾಗ ಉಲ್ಟಾ ಹಾಕಿದ್ದೀನಿ. ಇಲ್ಲೊಂದು ಸ್ವಲ್ಪ ಆಯಿಲ್ ಹಾಕಿ ಸ್ಪ್ರೆಡ್ ಮಾಡೋಣ. ಇದಕ್ಕೆ ತೆಂಗಿನಕಾಯಿ ಚಟ್ನಿ, ಮೊಸರು, ಚಟ್ನಿ ಪುಡಿ ಯಾವುದನ್ನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತು ಹುಚ್ಚೆಳ್ಳು ಚಟ್ನಿ, ಗುರಾಳ್, ಶೇಂಗಾ ಚಟ್ನಿ ಯಾವುದನ್ನು ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ನೋಡಿ ರೊಟ್ಟಿ ಆಗಿದೆ. ಇವಾಗ ಇದನ್ನು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಮತ್ತು ಇವಾಗ ನೋಡಿ ಮತ್ತೊಂದು ರೊಟ್ಟಿಯನ್ನು ಹಾಕಿ ಬೇಯಕ್ಕೆ ಹಾಕೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ. ಈ ರೆಸಿಪಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ subscribe ಮಾಡ್ಕೊಂಡು ನೋಡಿ. ಯಾರು subscribe ಆಗಿ ಮತ್ತೆ ಅನ್ಸಬ್ಸ್ಕ್ರೈಬ್ ಆಗಬೇಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ರೀತಿ ರೆಸಿಪೀಸ್ ಹಾಕ್ತಾ ಇರ್ತೀನಿ. ನೋಡಿ, ರಾಗಿ ತೆನೆ ರೊಟ್ಟಿ ರೆಡಿಯಾಗಿದೆ. ನಾನು ಇದನ್ನು ಮೊಸರು ಮತ್ತು ಚಟ್ನಿ ಪುಡಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಯಾವ ನಾ ಹೇಳಿದ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.